ಸರ್, ನಿನ್ನೆ ನೀವು ತಗೊಂಡಂತಹ ನಿರ್ಧಾರಕ್ಕೆ ಫ್ಯಾಕ್ಟರಿ ಮಾಲೀಕರು ನಮ್ಮ ಕೈಲಿ ಅಷ್ಟು ಕೊಡಕ್ಕಾಗಲ್ಲ, ನಾವು ಮೂರ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನಮಗೆ ಹೇಳಿದ್ದೆ ಒಂದು, ಇವ್ರು ಮಾಡಿದ್ದೆ ಒಂದು ಅಂತ.
ಏನಿಲ್ಲ, ಅವ್ರು ಎದುರುಗಡೆನೆ ಹೇಳಿರೋದು. ಹೇಳಿರೋದು ಒಂದು, ಮಾಡಿರೋದು ಒಂದಲ್ಲ. ಅವ್ರು ಹೇಳಿದ್ರು ಹೇಳಿದ್ದೀನಿ. ಸಿ, ಅವರು ಜೂನ್ ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರ್ಲಿಲ್ಲ ಮೂರ್ ಸಾವಿರದ ಇನ್ನೂರು ರೂಪಾಯಿ. ಜಿಲ್ಲಾಧಿಕಾರಿ ಬಂದು ಹೇಳಿದ್ಮೇಲೆ ಒಪ್ಕೊಂಡ್ರು. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಐವತ್ತು ರೂಪಾಯಿನ ಫ್ಯಾಕ್ಟರಿ ಅವ್ರು ಕೊಡಬೇಕು, ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ. ಡಿ ಸಿ ಏನು ಹೇಳಿದ್ದಾನೆ, ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರ್ ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ. ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ, ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ, ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಮೂರ್ ಸಾವಿರದ ಇನ್ನೂರು ಪ್ಲಸ್ ನೂರು.
ರಿಕವರಿ ಇದ್ರೆ
ಡಿ ಸಿ ಮೂರ್ ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾಂ ಡಿ ಸಿ, ಅದ್ರ ಮೇಲೆ ನೂರು ರೂಪಾಯಿ ಅಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ.
ಸರ್, ಆದೇಶದ ಆದೇಶದಲ್ಲಿ ಅದನ್ನ ಉಲ್ಲೇಖ ಮಾಡ್ತೀರಾ ಅಂತ ಸರ್?
ಸರ್ ಅದು ನೀರು ಸರ್ ನೀರು
ಅವ್ರ ಮಾಲೀಕರು ಕೊಡಕ್ಕಾಗಲ್ಲ ಅಂತ ಆದೇಶದಲ್ಲಿ ಉಲ್ಲೇಖ ಮಾಡಿ ರೈತರು ಕೊಡ್ಸೋ ಕೆಲಸ ಮಾಡಿ.
ಹೌದೌದು ಹೌದೌದು. ಈಗ ಆದೇಶ ಇಶ್ಯೂ ಆಗ್ತದೆ. ಅಲ್ಲಿ ಹೋಗಿ ರೈತರಿಗೆ ನಮ್ಮ
ಶಿವಾನಂದ್
ಶಿವಾನಂದ ಪಾಟೀಲ್ರು ಹೋಗಿ ಅಲ್ಲೇ ಅನೌನ್ಸ್ ಮಾಡ್ತಾರೆ.
ಸರ್ ನೀರು ಮತ್ತೆ ವಿದ್ಯುತ್ ಮೇಲೆ
ಸರ್, ಪರಪ್ಪನ ಅಗ್ರಹಾರದಲ್ಲಿ
ಆದೇಶ ಕಾಪಿನೂ ಕೂಡ ಬಿಡುಗಡೆ.
ಸರ್ ನೀರು ಮತ್ತೆ ವಿದ್ಯುತ್ ಮೇಲೆ ರಿಯಾಯಿತಿ ಕೊಟ್ರೆ ಮಾತ್ರ, ತೆರಿಗೆ ಕಡಿಮೆ ಮಾಡಿದ್ರೆ ಮಾತ್ರ ನಾವು ಸರ್ಕಾರದ ಆದೇಶನ ಒಪ್ಕೊಳ್ತೀವಿ ಅಂತ ಇದ್ದಾರೆ.
ಅದಕ್ಕೆ ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಿಮ್ದೇ ಜಾಸ್ತಿ ಆಗ್ಬಿಟ್ಟದ್ರಿ.
ಅಲ್ಲ ಸರ್, ಸಭೆ ಆದ್ಮೇಲೆ ಅವರೇ ಕೂಡ ಅಸಮಾಧಾನ ಹೊರಗಡೆ ಹಾಕಿದ್ದಾರೆ ಸರ್.
ನೀವು ಯಾರ ಪರ ನೀವು ಇರೋದು? ರೈತರ ಪರನ ಯಾರ ಪರ ನೀವು ಇರೋದು?
ಸರ್ ರೈತರು ಪರಾನೇ ಸರ್.
ರೈತರ ಪರ ಸರ್.
ಈಗ ಮಾಲೀಕರು ಆ ರೀತಿ ಹೇಳ್ತಾ ಇದ್ದಾರೆ, ಸಭೆ ಆದ್ರೂ ಕೂಡ ಆ ತರ ಹೇಳ್ತಾ ಇದ್ದಾರೆ ಸರ್.
ಇಲ್ಲ, ಶುಗರ್ ಫ್ಯಾಕ್ಟ್ರಿ ಪರ ಇದ್ದ ಕಾಣಿಸುತ್ತೆ ನೀನು. ಶುಗರ್ ಫ್ಯಾಕ್ಟ್ರಿ ಪರ ಇದ್ದ ಕಾಣಿಸುತ್ತೆ ನೀನು.
ಅಲ್ಲ ಸರ್, ರೈತರು ಪರನೇ ಸರ್, ಅವ್ರು ಹೇಳ್ತಾ ಇರೋಂಥದ್ದು ಸರ್.
ಸರ್, ಪರಪ್ಪನ ಅಗ್ರಹಾರದಲ್ಲಿ ಜಾತ್ಯತೀತ ಸಿಗ್ತಾ ಇದೆ
ನೋಡಪ್ಪ, ಅದಕ್ಕೆ ಏನಂತ ಹೇಳಿದ್ದೀನಿ, ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪರೇಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದೀನಿ, ಅದ್ರಲ್ಲಿ ಚರ್ಚೆ ಮಾಡೋಣ.
ಸರ್. ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತಾ ಇದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತೀತನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ಸರ್ ಸರ್ ಮೊಬೈಲ್ ಕೊಡ್ತಾ ಇದ್ದಾರೆ ಅಂತ ಆರೋಪ, ವಿಡಿಯೋ ಕೂಡ ವೈರಲ್ ಆಗಿದೆ ಸರ್.
ವಿಡಿಯೋ ವೈರಲ್ ಆಗಿದೆ ಸರ್ ಪರಪ್ಪನ ಅಗ್ರಹಾರದ.
ಗೊತ್ತಿಲ್ಲ ನನಗೆ.